ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ನಮ್ಮ ಗೌಡ್ರ ಅಡುಗೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಆ ಸ್ನೇಹಿತರೆ, ಈ ದಿನ ನಾವು ಸುವರ್ಣಗಡ್ಡೆಯಿಂದ ಒಂದು ಗ್ರೇವಿಯನ್ನು ಮಾಡೋಣ. ಸುವರ್ಣಗಡ್ಡೆಯನ್ನು ಚೆನ್ನಾಗಿ ತೊಳ್ಕೊಳ್ಳೋಣ. ನಾವು ಮಾರ್ಕೆಟಲ್ಲಿ ತಂದಿರೋ ಕಾರಣ ಅಷ್ಟೊಂದೇನು ಗಲೀಜಿರೋಲ್ಲ. ಆಲ್ಮೋಸ್ಟ್ ಅವರು ಮಣ್ಣನ್ನು ಕ್ಲೀನ್ ಮಾಡಿಯೇ ಕೊಟ್ಟಿರ್ತಾರೆ. ಆದರೂ ಕೂಡ ಅದನ್ನು ಒಂದು ಸಲ ಇನ್ನೊಂದು ಸಲ ಕ್ಲೀನ್ ಮಾಡಿ ಅದನ್ನು ನೀಟಾಗಿ ಆ ಮೇಲಿನ ಪದರನ್ನು ನಾವು ಕಟ್ ಮಾಡಿಕೊಂಡು ತೆಳುವಾದ ಚಾಕುವಿನಿಂದ ಅದನ್ನು ನೀಟಾಗಿ ಕಟ್ ಮಾಡ್ಕೋಬೇಕು. ಆದರೆ ಕೈ ಹುಷಾರು. ಅದನ್ನು ಸಣ್ಣ ಸಣ್ಣ ತುಂಡುಗಳಾಗಿ, ಸಣ್ಣ ಸಣ್ಣ ಪೀಸ್ಗಳಾಗಿ ನಾವು ಕಟ್ ಮಾಡ್ಕೋಬೇಕು. ಸಣ್ಣ ಸಣ್ಣ ತುಂಡುಗಳಾಗಿ ಕಟ್ ಮಾಡ್ಕೊಂಡ್ಮೇಲೆ ಅದನ್ನು ಇನ್ನೊಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಸ್ವಲ್ಪ ನೀರಲ್ಲಿ ಹಾಕಿಬಿಡಿ. ಏಕೆ ಅಂತಂದರೆ ಅದು ಹೊರಗಡೆ ಇಟ್ಟರೆ ಕರ್ರಗಾಗ್ಬಿಡುತ್ತೆ. ಆ ಕಾರಣಕ್ಕೆ ಅದನ್ನು ನೀರಲ್ಲಿ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ಒಂದು ಕುಕ್ಕರ್ಗೆ ಹಾಕಿ ಕುಕ್ಕರ್ಗೆ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನವನ್ನು ಹಾಕಿ, ನೀರನ್ನು ಹಾಕಿ ಕುಕ್ಕರನ್ನು ಲಾಕ್ ಮಾಡಿಬಿಟ್ಟು ಒಂದು ಎರಡು ವಿಜಿಲನ್ನು ಕುದಿಸ್ಬೇಕು. ಒಂದೆರಡು ವಿಜಿಲನ್ನು ನಾವು ಕುದಿಸಿದರೆ ಅದು ಚೆನ್ನಾಗಿ ಬೇಯುತ್ತೆ. ತೀರಾ ಹೆಚ್ಚಿಗೆ ಕುದಿಸಿದರೆ ಅದು ಸ್ವಲ್ಪ ತೀರಾ ಮೆತ್ತಗಾಗ್ಬಿಡುತ್ತೆ. ನಾವು ಕುಕ್ಕರಲ್ಲಿ ಬೇಯ್ತಿರುವಾಗಲೇ ಸ್ವಲ್ಪ ಖಾರಕ್ಕೆ ತಕ್ಕಷ್ಟು ಒಣಮೆಣ್ಸಿನ್ಕಾಯಿ, ಹಸಿ ಶುಂಠಿ, ಕೆಲವು ಮಸಾಲ ಪದಾರ್ಥಗಳು, ಚಕ್ಕೆ, ಲವಂಗ, ಏಲಕ್ಕಿ, ಹೂವು, ಅನುಕೂಲಕ್ಕೆ ತಕ್ಕಂತೆ ನಾವು ಸ್ವಲ್ಪ ಕಡಿಮೆ ಉರಿಯಲ್ಲಿ ನಾವು ಅದನ್ನು ಸ್ವಲ್ಪ ಬೇಯಿಸ್ಕೋಬೇಕು. ಹೆಂಚಲ್ಲಿ ಸ್ವಲ್ಪ ಹುರ್ಕೋಬೇಕು. ಕಡಿಮೆ ಉರಿಯಲ್ಲಿ ಅದನ್ನು ಹುರ್ಕೊಂಡ್ಮೇಲೆ ಅದನ್ನು ಮಿಕ್ಸಿ ಜಾರಿಗೆ ಕೊಬ್ಬರಿಯನ್ನು ಹಾಕಿ, ಅಗತ್ಯಕ್ಕೆ ತಕ್ಕಷ್ಟು ಕೊಬ್ಬರಿಯನ್ನು ಹಾಕಿ, ಅದಕ್ಕೆ ತ ಸ್ವಲ್ಪ ನಾವೇನು ಹುರಿದುಕೊಂಡಿರ್ತಕ್ಕಂಥ ಮಸಾಲ ಐಟಮ್ಸನ್ನು ನಾವು ಮಿಕ್ಸಿಯಲ್ಲಿ ನುಣ್ಣಗೆ ರುಬ್ಕೋಬೇಕು. ಕುಕ್ಕರು ಎರಡು ವಿಸಿಲ್ ಆದ ತಕ್ಷಣ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಅದನ್ನ ಕೆಳಗೆ ಇಟ್ಬಿಡಿ. ತದನಂತರದಲ್ಲಿ ಒಂದು ಬಾಣಲಿನ ತೆಗೆದುಕೊಂಡು ಅದಕ್ಕೆ ಒಂದು ಎರಡು ಸ್ಪೂನ್ ಎಣ್ಣೆ, ಸಾಸಿವೆಯನ್ನು ಹಾಕ್ಕೋಬೇಕು, ಜೀರಿಗೆನ ಹಾಕ್ಕೋಬೇಕು. ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿರ್ತಕ್ಕಂಥ ಈರುಳ್ಳಿಯನ್ನು ಕೂಡ ನಾವು ಅದಕ್ಕೆ ಹಾಕಿ ಡೀಪ್ ಫ್ರೈಯಲ್ಲಿ ಫ್ರೈ ಮಾಡಬೇಕು. ಸ್ವಲ್ಪ ಕರಿಬೇವನ್ನು ಕೂಡ ಹಾಕಿ ಸ್ವಲ್ಪ ಹೊತ್ತು ಈರುಳ್ಳಿಯಲ್ಲಿ ಎಣ್ಣೆ ಬಿಡೋ ತನಕ ಸ್ವಲ್ಪ ಬೇಯಿಸಿ ಈರುಳ್ಳಿಯನ್ನು. ಅದಾದ ನಂತರ ನಾವೇನು ಗ್ರೈಂಡನ್ನು ಮಾಡ್ಕೊಂಡಿದ್ವಲ್ಲ, ಆ ಆ ಮಸಾಲದ ಪದಾರ್ಥವನ್ನು ನಾವು ಬಾಣಲೆಗೆ ಹಾಕಿ ಸ್ವಲ್ಪ ಹೊತ್ತು ಮಾತ್ರ ಅದನ್ನು ಸಣ್ಣ ಉರಿಯಲ್ಲಿ ಬೇಯಿಸಿ ಸ್ವಲ್ಪ ಅದು ಕೆಳಗಡೆಯಿಂದ ನೀರು ಬಿಟ್ಕೊಳ್ಳೋಕೆ ಶುರು ಮಾಡುತ್ತೆ. ಅದಾದ ನಂತರ ನಾವೇನು ಸುವರ್ಣಗಡ್ಡೆಯನ್ನು ನಾವು ಕುಕ್ಕರಲ್ಲಿ ಬೇಯಿಸಿದ್ವಲ್ಲ, ಅದನ್ನು ನಾವು ಅದಕ್ಕೆ ಹಾಕಿ ಸ್ವಲ್ಪ ಅದನ್ನ ಹೊರಳಾಡಿಸಿ ಮತ್ತು ಒಂದು ಹಂತದಲ್ಲಿ ಸಣ್ಣ ಉರಿಯಲ್ಲಿ ಮಾತ್ರ ಬೇಯಿಸಬೇಕು. ಸಣ್ಣ ಉರಿಯಲ್ಲಿ ಬೇಯಿಸಿ ಅದು ಕುದಿಯುವ ಹಂತ ಮುಗಿಯುತ್ತಾ ಬಂದಾಗ ಸ್ವಲ್ಪ ಕೊತ್ತಂಬರಿಯನ್ನು ನಾವು ಆ್ಯಡ್ ಮಾಡಬೇಕಾಗುತ್ತೆ. ಅಲಂಕಾರಕ್ಕೆ ಸ್ವಲ್ಪ ಕೊತ್ತಂಬರಿಯನ್ನು ಆ್ಯಡ್ ಮಾಡಬೇಕು. ಈಗ ಸಂಪೂರ್ಣವಾಗಿ ಸುವರ್ಣಗಡ್ಡೆಯ ಗ್ರೇವಿ ರೆಡಿ ಆಯಿತು ಸ್ನೇಹಿತರೆ. ಪ್ರೀತಿಯಿಂದ ಅಡುಗೆ ಮಾಡಿ ಪ್ರೀತಿಯಿಂದ ಬಡಿಸೋಣ. ನಾನು ಕೂಡ ಮೊದಲೇದಾಗಿ ಟೇಸ್ಟ್ ಮಾಡಿದೆ. ನಾವು ಮಾಡಿದ ಅಡುಗೆ ನಮಗೆ ಚೆನ್ನಾಗಿರುತ್ತೆ. ನೀವು ಅಡುಗೆನ ಮಾಡಿ ಹೇಗಿದೆ ಅಂತ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.